Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಹಾಗೆ ಹೋದ ವಿಡಿಯೋದಲ್ಲಿ ಇರೋ ಹಾಗೆ ನೆಕ್ಸ್ಟು ನಾನು ಡೆಲಿವರಿ ಆದಮೇಲೆ ಅನುಭವನ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಆ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಸ್ಪಿಟಲಲ್ಲಿ ಕೆಲವೊಂದು ವೀಡಿಯೋಸ್ನ ಮಾಡ್ಕೊಂಡಿದ್ದೆ. ಹಾಗೆ ಪಾಪು ಆರೋಗ್ಯ ಹೇಗಿದೆ, ಹುಟ್ಟಿದಾಗ ಎಷ್ಟು ಕೆ ಜಿ ಇದ್ದರು ಅನ್ನೋದನ್ನೇ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನನಗೆ ಮೊದಲನೇ ಪಾಪು ಬಂದುಬಿಟ್ಟು ಗಂಡು ಪಾಪು, ಹಾಗೆ ಎರಡನೇ ಪಾಪು ಬಂದುಬಿಟ್ಟು ಹೆಣ್ಣು ಪಾಪು. ಆರು ಹತ್ತಕ್ಕೆ ಗಂಡು ಪಾಪು ಹುಟ್ಟಿತು, ಹಾಗೆ ಆರು ಹನ್ನೊಂದಕ್ಕೆ ಹೆಣ್ಣು ಪಾಪು ಹುಟ್ಟಿತು. ಜಸ್ಟ್ ಒಂದು ನಿಮಿಷ ಹೆಚ್ಚು ಕಡಿಮೆ ಅಷ್ಟೇ. ಡೆಲಿವರಿಲಿ ಒಂದು ನಿಮಿಷ ಹೆಚ್ಚು ಕಮ್ಮಿ ಆದರೂ ಸ್ಕ್ಯಾನಿಂಗ್ ಪ್ರಕಾರ ನಮ್ಮ ಹೆಣ್ಣು ಪಾಪು ಗಂಡು ಪಾಪುಗಿಂತ ಟೂ ವೀಕ್ಸ್ ಚಿಕ್ಕವಳು. ಅಂದರೆ ನಮ್ಮ ಗಂಡು ಪಾಪುಗೆ ಈಗ ಟ್ವೆಂಟಿ ಫೈವ್ ವೀಕ್ಸ್ ಆಗಿದೆ ಅಂದರೆ ನಮ್ಮ ಹೆಣ್ಣು ಪಾಪುಗೆ ಇನ್ನೂ ಟ್ವೆಂಟಿ ತ್ರೀ ವೀಕ್ಸ್ ಆಗಿರೋದು. ಯಾಕೆಂದರೆ ಫಸ್ಟ್ ಹಾರ್ಟ್ ಬೀಟ್ ಬಂದಿದ್ದು ನಮ್ಮ ಗಂಡು ಪಾಪುದು, ಅದಾದ ಟೂ ವೀಕ್ಸಿಗೆ ಹೆಣ್ಣು ಪಾಪು ಹಾರ್ಟ್ ಬೀಟ್ ಬಂದಿದ್ದು. ಸೊ ಹಾಗಾಗಿ ಅವಳು ಎರಡು ವಾರ ಚಿಕ್ಕವಳು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಮೊದಲಿನ ವೀಡಿಯೋದಲ್ಲಿ ಹೇಳಿರೋ ಹಾಗೆ ನನಗೆ ಒಂದು ಗಂಡು ಪಾಪು ಹಾಗೆ ಒಂದು ಹೆಣ್ಣು ಪಾಪು ಆಗಬೇಕು ಅನ್ನೋ ಒಂದು ಆಸೆ ಇದೆ ಅಂತ ಹೇಳಿದ್ದೆ. ಸೊ ಆ ದೇವರು ನನ್ನ ಆಸೆ ನಿರಾಸೆ ಮಾಡಬಾರ್ದು ಅಂತ ನನ್ನ ಆಸೆ ಪಟ್ಟಂತೆ ನನಗೆ ಎರಡು ವರ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲೇ ಹೇಳಿದ್ದೆ, ಟ್ವಿನ್ಸ್ ಅಂತ ಗೊತ್ತಾದ ತಕ್ಷಣವೇ ನಾನು ಫುಲ್ ಬೇಜಾರಾಗೋಗಿತ್ತು ನನಗೆ. ಈ ಪ್ರೆಗ್ನೆನ್ಸಿ ಜರ್ನಿನ ನಾನು ಎಂಜಾಯೇ ಮಾಡ್ತಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದೆ ನಿಮ್ಮ ಹತ್ರ. ಬಟ್ ಈಗ ಹೇಳ್ತಿದ್ದೀನಿ, ಟ್ವಿನ್ಸ್ ಆಗಿರೋದೇ ನನ್ನ ಪುಣ್ಯ. ನಿಜಕ್ಕೂ ನಾನು ಪುಣ್ಯವಂತೆ ಅಂತಲೇ ಹೇಳ್ಕೊಬೋದು. ಯಾಕೆಂದರೆ ಅಷ್ಟು ಖುಷಿ ಆಗ್ತಾಯಿದೆ ನನಗೆ. ಈಗ ಅನ್ನಿಸ್ತಾ ಇದೆ ನನಗೆ, ಇಂಥ ಎರಡು ವರಗಳನ್ನ ನನ್ನ ಹೊಟ್ಟೆ ಒಳಗೆ ಇಟ್ಕೊಂಡು ಯಾಕೆ ನಾನು ಪ್ರೆಗ್ನೆನ್ಸಿ ಜರ್ನಿನ ಎಂಜಾಯ್ ಮಾಡಲಿಲ್ಲ, ಪ್ರೆಗ್ನೆನ್ಸಿ ಜರ್ನಿನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಈಗ. ಹಾಗೆ ನನ್ನ ಆಸೆ ನೆರವೇರಿಸಿದ್ದಕ್ಕೆ ದೇವರಿಗೊಂದು thanks ಹೇಳಲೇಬೇಕು ನಿಜಕ್ಕೂ. Thank you so much ದೇವರೇ, ಹೀಗೆ ಕಾಪಾಡು ಎಲ್ರನ್ನೂ. ನೆಕ್ಸ್ಟ್ ಹುಟ್ಟಿದಾಗ ಪಾಪುಗಳು ವೆಯ್ಟ್ ಎಷ್ಟಿತ್ತು ಅಂದರೆ, ಗಂಡು ಪಾಪು ವೆಯ್ಟು ಹುಟ್ಟಿದಾಗ ಎರಡು ಕೆ ಜಿ ಮುನ್ನೂರು ಗ್ರಾಮ್ ಇತ್ತು. ಹಾಗೆ ಹೆಣ್ಣು ಪಾಪು ವೆಯ್ಟು ಹುಟ್ಟಿದಾಗ ಎರಡು ಕೆ ಜಿ ಇನ್ನೂರು ಗ್ರಾಮ್ ಇತ್ತು. ಬಟ್ ಡೆಲಿವರಿ ಆಗೋದಕ್ಕೂ ಮುಂಚೆ ಸ್ಕ್ಯಾನಿಂಗ್ ಮಾಡಿದಾಗ ಗಂಡು ಪಾಪು ವೆಯ್ಟು ಎರಡು ಏಳ್ನೂರು ಗ್ರಾಮ್ ಇತ್ತು. ಸೊ ನಾನು ಅಂದ್ಕೊಂಡೆ ಹುಟ್ಟಿದಾಗಲೂ ಕೂಡ ಅಷ್ಟೇ ಇರುತ್ತೆ ಅಂತ, ಬಟ್ ಅಷ್ಟಿರಲಿಲ್ಲ. ಗಂಡು ಪಾಪು ಎರಡು ಮುನ್ನೂರಿತ್ತು. ಹಾಗೆ ಹೆಣ್ಣು ಪಾಪು ಹುಟ್ಟಿದಾಗ ಎರಡು ಇನ್ನೂರು ಇದ್ದಿದ್ದು. ನಾವು ಆರು ದಿನಕ್ಕೆ ಡಿಸ್ಚಾರ್ಜ್ ಆಗಿದ್ದು. ಆರನೇ ದಿನಕ್ಕೆ ಅವಳು ನೂರು ಗ್ರಾಮ್ ಬತ್ತಿದ್ಲು. ಸೊ ಎರಡು ನೂರಾದ್ಲು. ಬಟ್ ಗಂಡು ಪಾಪು ಏನು ಬತ್ತಲಿಲ್ಲ, ಅವನು ಎಷ್ಟಿದ್ದ ಎರಡು ಮುನ್ನೂರು ಎಷ್ಟಿದ್ದ ಅಷ್ಟೇ ಇದ್ದ.
ಈಗ ಪ್ರೆಸೆಂಟಲ್ಲೂ ಅಷ್ಟೇ ಹೆಣ್ಣು ಪಾಪು ಗಂಡು ಪಾಪುಗಿಂತ ಒಂದು ನಾನ್ನೂರು ಗ್ರಾಮ್ ಏನೋ ಒಂದು ಸ್ವಲ್ಪ ಕಡಿಮೆ ಇದ್ದಾಳೆ. ಬಟ್ ಆರೋಗ್ಯವಾಗಿದ್ದಾವೆ ಎರಡು ಮಕ್ಕಳು ಕೂಡ ಅಷ್ಟೇ. ಆರೋಗ್ಯ ಅಂತೂ ತುಂಬ ಚೆನ್ನಾಗಿದೆ. ಹುಟ್ಟಿದಾಗಲೂ ಅಷ್ಟೇ ಆರೋಗ್ಯ ತುಂಬ ಚೆನ್ನಾಗಿತ್ತು. ಯಾ ಅಂದರೆ ಎರಡು ಕೆ ಜಿ ಮೇಲೆ ಬಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಎರಡು ಕೆ ಜಿ ಒಳಗಿದ್ರೆ ಸ್ವಲ್ಪ ಏನಾದ್ರು ಇಶ್ಯೂಸ್ ಇರ್ತವೆ ಅಂತೆ. ಹುಟ್ಟಿದಾಗ ಪಾಪುಗಳ್ನ ಯಾವುದೇ ಅಬ್ಸರ್ವೇಷನ್ ಆಗಲಿ ಅಥವಾ I C U ಆಗಲಿ ಯಾವುದಕ್ಕೂ ಇಡಲಿಲ್ಲ. ಹುಟ್ಟಿದ ದಿನವೇ ನಮಗೆ ಮಕ್ಳುಗಳ್ನ ಕೊಟ್ಟರು. But daily one hour or two hour ಈ ಥರ ಏನೋ ಫೋಟೋಥೆರಪಿ ಅಂತ ಮಾಡೋರು. ಹಾಗೆ ಜಾಂಡೀಸ್ ಕೂಡ ಇರಲಿಲ್ಲ. ಎರಡು ಮಕ್ಳುಗಳಾದರೂ ಕೂಡ ಎರಡು ಮಕ್ಕಳ ಆರೋಗ್ಯನೂ ಅಷ್ಟೇ ತುಂಬ ಚೆನ್ನಾಗಿತ್ತು. I think ಎಲ್ಲ ದೇವರುಗಳ ಆಶೀರ್ವಾದ ಅಂತ ಅಂದ್ಕೊಳ್ತೀನಿ. ಹೀಗೆ ಕಾಪಾಡಪ್ಪ ದೇವರೇ ಯಾವಾಗ್ಲೂ ಅಷ್ಟೇ. ಹುಟ್ಟಿ ಹುಟ್ಟೋ ಟೈಮಲ್ಲಿ ಎಲ್ಲ ಕೇಳ್ಕೊಳೋದು ಅಷ್ಟೇ, ತಾಯಿ ಹಾಗೆ ಮಗು ಆರೋಗ್ಯವಾಗಿರಲಿ ಅಂತ. ನೆಕ್ಸ್ಟ್ ಹಾಸ್ಪಿಟಲ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಆ್ಯಂಡ್ ಈ ವಿಡಿಯೋ ನಾನು ಡೆಲಿವರಿ ಆದ ನಾಲ್ಕನೇ ದಿನ ರೂಮಿಂದ ಎದ್ದು ಸ್ವಲ್ಪ ಹೊರಗಡೆ ಓಡಾಡ್ತಿದ್ದೆ. ಆ ಟೈಮಲ್ಲಿ ಮಾಡ್ಕೊಂಡಿರೋಂಥ ವಿಡಿಯೋ. ನಾಲ್ಕು ದಿನದವರೆಗೂ ನನಗೆ ಸ್ವಲ್ಪನೂ ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಪೇಯ್ನ್ ಆಗ್ತಿತ್ತು. ನಾಲ್ಕನೇ ದಿನ ಅಲ್ಪ ಸ್ವಲ್ಪ ಓಡಾಡೋದಕ್ಕೆ ಅಂತ ಪ್ರಯತ್ನ ಮಾಡ್ತಿದ್ದೆ. ಸೊ ಆವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾವು ಸೆಲೆಕ್ಟ್ ಮಾಡಿದಂತಹ ರೂಮ್ ಬಂದುಬಿಟ್ಟು ಸ್ಪೆಷಲ್ ರೂಮ್ ಆಗಿತ್ತು. ಏಕೆಂದರೆ ಅದ್ರ ಅಲ್ಲಿ ಕಾಣ್ತಿದೆಯಲ್ಲ ಅದು ಜನ್ರಲ್ ವಾರ್ಡು. ಆ ಜನ್ರಲ್ ವಾರ್ಡ್ ಏನಂದರೆ ಒಂದು ಮಗು ಒಂದು ತಾಯಿ ಹತ್ರ ಒಬ್ಬರು ಮಾತ್ರ ನೋಡ್ಕೊಳೋದಕ್ಕಿರೋದಕ್ಕೆ ಅವಕಾಶ ಇತ್ತು. ಬಟ್ ನನಗೆ ಟ್ವಿನ್ಸ್ ಆಗಿರೋದ್ರಿಂದ ನನ್ನ ಹತ್ರ ಇಬ್ಬರು ಇರಲೇಬೇಕಾಗಿತ್ತು. ಸೊ ಹಾಗಾಗಿ ಜನ್ರಲ್ ವಾರ್ಡ್ ಆದರೆ ಆಗೋದಿಲ್ಲ, ಸ್ಪೆಷಲ್ ವಾರ್ಡ್ ಆದರೆ ಇಬ್ಬರನ್ನ ಬಿಡ್ತಾರೆ ಅಂತ ಸೊ ಸ್ಪೆಷಲ್ ವಾರ್ಡ್ ತೊಗೊಂಡಿದ್ವಿ. ಇದೇ ನಾವಿದ್ದಿದ್ದಂಥ ಸ್ಪೆಷಲ್ ರೂಮು. ನೈಟ್ ಟೈಮ್ ಅಂದರೆ ನೈಟ್ ಟೈಮ್ ಮಾತ್ರ ಇಬ್ಬರಿಗೆ ಅವಕಾಶ ಇತ್ತು. In day full three four members ಈ ಥರ ಇರ್ಬೋದಾಗಿತ್ತು. ನೈಟ್ ಟೈಮೆಲ್ಲ ಅಪ್ಪ ಅಮ್ಮ ಈ ರೂಮಲ್ಲಿ ಉಳ್ಕೊಂಡು ಮಕ್ಳನ್ನ ಮೇಂಟೈನ್ ಮಾಡ್ತಿದ್ರು. ನಮ್ಮ ಯಜಮಾನ್ರು ಕಾರೊಳಗೆ ಹೊರಗಡೆ ಔಟ್ಸೈಡ್ ಮಲ್ಕೊಳ್ಳೋರು. ಆ್ಯಂಡ್ ಆಪ್ರೇಷನ್ ಥಿಯೇಟರ್ಗಳು ಕೂಡ ನನಗೆ ಮಕ್ಳ ಮುಖ ಹೇಗಿದ್ದಾರೆ ಅಂತ ತೋರಿಸ್ಲೇ ಇಲ್ಲ. ಡೈರೆಕ್ಟ್ ಬೇಬೀಸ್ ಹೊರಗಡೆ ಬಂದ ತಕ್ಷಣವೇ ಓಕೆ ಏನೇನು ಪ್ರೊಸೀಜರ್ ಇರುತ್ತೆ ಸೊ ಅದನ್ನು ಮಾಡೋದಕ್ಕೆ ಅಂತ ಕರ್ಕೊಂಡು ಹೋದರು. ನಾನು ಅಲ್ಲೂ ಕೂಡ ನನ್ನ ಮಕ್ಳ ಮುಖನ ನೋಡಲೇ ಇಲ್ಲ. ಅದಾದ ನಂತರ ಅವ್ರ ಪ್ರೊಸೀಜರೆಲ್ಲ ಮುಗಿಸಿದ ಮೇಲೆ ಫಸ್ಟ್ ಆಲ್ರೆಡಿ ನನ್ನನ್ನು ರೂಮ್ಗೆ ಶಿಫ್ಟ್ ಮಾಡಿದರು. ಅದಾದ ನಂತರ ಎರಡು ಬೇಬೀಸ್ನ ಒಂದು ನಮ್ಮ ಯಜಮಾನ್ರ ಕೈಲಿ ಹಾಗೆ ನಮ್ಮ ಅಪ್ಪಾಜಿ ಕೈಲಿ ಕೊಟ್ಟು ರೂಮಿಗೆ ಕಳಿಸಿದ್ರು. ಆವಾಗಲೂ ಅಷ್ಟೇ ನನ್ನ ಮಕ್ಕಳು ಮುಖ ನೋಡೋದಕ್ಕಿಂತಲೂ ಜಾಸ್ತಿ ನಾನು ಆ ಪೇಯ್ನಲ್ಲಿ ಕಿರ್ಚಾಡೋದೇ ಆಗಿತ್ತು.
ಆ್ಯಂಡ್ ಸಿಂಗಲ್ ಒಂದು ಪಾಪು ಆಗಿದ್ರೆ ನನ್ನ ಪಕ್ಕದಲ್ಲೇ ನನ್ನ ಬೆಡ್ಡಲ್ಲೇ ಇರೋದು. ಬಟ್ ಟ್ವಿನ್ಸ್ ಆಗಿರೋದ್ರಿಂದ ತುಂಬ ಕಷ್ಟ ಆಗ್ತಿತ್ತು. ಹಾಗೆ ನನಗೆ ಕೈಗೆ ಗ್ಲೂಕೋಸ್ ಬೇರೆ ಹಾಕಿದ್ರಲ್ಲ, ಸೊ ಹಾಗಾಗಿ ಅದು ಕಂಫರ್ಟಬಲ್ ಆಗಲ್ಲ ಅಂತ ಪಕ್ಕದಲ್ಲಿರೋ ಬೆಡ್ಡಲ್ಲಿ ಅಮ್ಮ ಮೇಂಟೈನ್ ಮಾಡ್ಕೊಂಡಿರ್ತಿದ್ರು.
ಆ್ಯಂಡ್ ಟೂ ಡೇಸ್ ಕಂಪ್ಲೀಟಾಗಿ ಅಂದರೆ ಜಾಸ್ತಿ ಫಾರ್ಮುಲಾ ಮಿಲ್ಕ್ನೇ ಕೊಡ್ತಿದ್ದಾರೆ. ಏಕೆಂದರೆ ಸಿಸ್ಟರ್ಸೇ ಸಜೆಸ್ಟ್ ಮಾಡಿದರು. ಅವರೇ ಬಂದು ಅವರೇ ಪೌಡ್ರನ್ನ ತರಿಸ್ಬಿಟ್ಟು ಅವರೇ ಹೇಗೆ ಎಷ್ಟು ಪೌಡ್ರನ್ನ ಹಾಕಬೇಕು, ಹಾಗೆ ಅದಕ್ಕೆ ಎಷ್ಟು ನೀರನ್ನು ಹಾಕಬೇಕು ಅಂತ Day full day duty night sisters ಕುಡಿಸೋರು. ಹಾಗೆ ಡೇ ನೈಟ್ ಡ್ಯೂಟಿ ಸಿಸ್ಟರ್ಸ್ ಏನಿದ್ರು ಅವರು ಒಂದು ಹತ್ತು ಗಂಟೆವರೆಗೂ ಈ ಥರ ಕುಡಿಸ್ಕೊಟ್ಟು ಹೋಗೋರು. ಮಿಡ್ ನೈಟಲ್ಲಿ ಏನು ಪಾಪುಗಳು ಅಳ್ತಿತ್ತು ಆ ಟೈಮಲ್ಲಿ ಅಮ್ಮ ಅಪ್ಪಾಜಿಗೆ ತೋರಿಸ್ಕೊಟ್ಟಿದ್ರು, ಇಷ್ಟಿಷ್ಟೇ ಹಾಲು ಪುಡಿ ಹಾಕಬೇಕು, ಹಾಗೆ ಇಷ್ಟೇ ಅದಕ್ಕೆ ಇಷ್ಟೇ ನೀರು ಹಾಕಬೇಕು ಅಂತ. ಸೊ ಫುಲ್ ಮಿಡ್ ನೈಟ್ ಎಷ್ಟು ಸಲ ಎದ್ದೇಳ್ತೇವೆ ಅಷ್ಟು ಸಲ ಎಲ್ಲ ಅಮ್ಮ ಅಪ್ಪ ಇಬ್ಬರು ಸೇರಿಯೇ ಫ ಮೇಂಟೈನ್ ಮಾಡೋರು ಹಾಲು ಕುಡಿಸ್ಕೊಂಡು. ಅಂದರೆ ತರ್ಟಿ ಎಮ್ ಎಲ್ ಹಾಲು ಕುಡ್ಸೋದಕ್ಕೆ ಹೇಳಿದರು. ಒಂದು ಸ್ಪೂನ್ ಹಾಲಿನ ಪುಡಿ ಹಾಕ್ಕೊಂಡಿದ್ರೆ ಫುಲ್ಲು ಚೆನ್ನಾಗಿ ಬಿಸಿನೀರನ್ನ ಕಾಯಿಸ್ಬಿಟ್ಟು ಅದರಲ್ಲಿ ತರ್ಟಿ ಎಮ್ ಎಲ್ ನೀರನ್ನ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಎತ್ತುಯ್ದು ಸ್ಪೂನಲ್ಲಿ ಕುಡ್ಸೋದಕ್ಕೆ ಹೇಳಿದರು. ಇವಂತೂ ಜಾಸ್ತಿ ಹಗಲೊತ್ತಂತೂ ಫುಲ್ ನಿದ್ದೆ ಅಂದರೆ ನಿದ್ದೆ, ಯಾರು ಬಂದು ನೋಡಿದ್ರು ಕಣ್ಣೇ ಬಿಟ್ಟು ನೋಡ್ತಿರಲಿಲ್ಲ. ನಮ್ಮ ಅತ್ತೆ ಮಾವ ಆಗಿರ್ಬೋದು, ನಮ್ಮ ಅಣ್ಣ ಮತ್ತು ನಮ್ಮ ಇನ್ನೊಬ್ಬರು ಅತ್ತೆ ಎಷ್ಟು ಬಂದು ಎತ್ಕೊಂಡು ಏನು ಮಾಡಿದ್ರು ಸುತ ಕಣ್ಣೇ ಬಿಡ್ತಿರಲಿಲ್ಲ. ಶುಗರ್ ಟೆಸ್ಟ್ ಮಾಡೋರು, ಅದಕ್ಕೆ ಸ್ವಲ್ಪ ಬ್ಲಡ್ ತಗೊಳ್ತಿದ್ರಲ್ಲ, ಏನೇ ಚುಚ್ಚಿರು ಅಷ್ಟೇ ಕಾಯಿ ಕುಯ್ ಅಂತೆಲ್ಲ ಆ ಥರ ನಿದ್ದೆ ನಿದ್ದೆ ಮಾಡ್ತಿದ್ದು. ಆ್ಯಂಡ್ ನೈಟ್ ಆ ವೀಡಿಯೋ ಮಾಡ್ಕೊಳ್ತಿರೋದು ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿರಲಿಲ್ಲ, ನೋಡಿದ್ರಂತೂ ತುಂಬ ಬೈಯೋರು. ಸೊ ಹಾಗಾಗಿ ಸೈಡಲ್ಲಿಟ್ಟು ನಾನು ಮೆಮೊರಿಗೆ ಅಂತ ವೀಡಿಯೋ ಮಾಡ್ಕೊಳ್ತಾ ಇದ್ದೆ.
ಆ್ಯಂಡ್ ಮಾರ್ನಿಂಗ್ ಯಜಮಾನ್ರು ಕೂಡ ಒಳಗೆ ಬಂದರು. ಅಮ್ಮ ಆ ಟೈಮಲ್ಲಿ ಹಾಲು ಕುಡಿಸ್ತಿತ್ತು ಮಕ್ಕಳಿಗೆ. ಸೊ ಆವಾಗ ಅವರು ಕೂಡ ಮಗನಿಗೆ ನಾನು ಕುಡಿಸ್ತೀನಿ ನಾನು ಕುಡಿಸ್ತೀನಿ ಅಂತ ಅವರು ಕುಡಿಸ್ತಾಯಿದ್ರು. ಆ್ಯಂಡ್ ಹಗಲೆಲ್ಲ ಅವ್ರು ಊರಿಗೆ ಹೋಗ್ತಾರೆ, ಯಾಕೆಂದರೆ ಊರಲ್ಲೂ ಸ್ವಲ್ಪ ಕೆಲಸ ಇತ್ತು, ಜಮೀನು ಕೆಲಸ, ಹಾಗಾಗಿ ಊರಿಗೆ ಹೋಗ್ತಿದ್ರು. ಮತ್ತು ಸಂಜೆ ಬರೋರು, ಸಂಜೆ ನೈಟ್ ಕಾರಲ್ಲಿ ಉಳ್ಕೊಳೋರು, ಮತ್ತು ಬೆಳಗ್ಗೆ ಎದ್ದು ಹೋಗೋರು. ಇನ್ನು ಹಗಲೆಲ್ಲ ಅಮ್ಮ ಅಪ್ಪನೇ ಮೇಂಟೈನ್ ಮಾಡ್ತಿದ್ರು. ಯಾವ್ದಾದ್ರು ಟೆಸ್ಟಿಗೆ ಹೇಳಿದರೆ, ಬ್ಲಡ್ ಟೆಸ್ಟಿಗೆ ಹೇಳಿದರೆ, ಅಥವಾ ಯಾವ್ದಾದ್ರು ಆಯಿತು ಏನೇ ಒಂದು ಚೆಕಪ್ಗೆ ಹೇಳಿದ್ರು ಅಪ್ಪ ಅಮ್ಮನೇ ಕರ್ಕೊಂಡು ಹೋಗಿ ಕರ್ಕೊಬರೋದು. ಈ ಥರ ಎಲ್ಲ ಹಗಲೆಲ್ಲ ಅವ್ರು ಮೇಂಟೈನ್ ಮಾಡ್ತಾಯಿದ್ರು. ಹಗಲೆಲ್ಲ ಹಗಲೆಲ್ಲ ಕೂಡ ಅಷ್ಟು ಅಂದರೆ ಟೈಮ್ ಸಿಕ್ಕಾಗ ಮಲ್ಕೊಳ್ಳೋರು, ರೆಸ್ಟ್ ಮಾಡೋರು. ಈ ನೈಟ್ ಅಂತೂ ಪಾಪ ಅವರಿಬ್ಬರಿಗೂ ಚೆನ್ನಾಗಿ ನಿದ್ದೆನೇ ಇಲ್ಲ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪಾಜಿಗೆ ಬೆನ್ನು ಮೂಳೆದು ಆಪ್ರೇಷನ್ ಆಗಿತ್ತು. ಬಟ್ ಅಂಥದ್ರಲ್ಲೂ ಕೂಡ ನಮ್ಮ ರೂಮ್ ಅಪ್ಪಲ್ಲಿತ್ತು. ಸೊ ಅಪ್ ಹತ್ತೋದು ಇಳಿಯೋದು, ಹಾಗೆ ಸರ್ಕಲ್ವರೆಗೂ ನಡ್ಕೊಂಡೋಗಿ ಊಟ ತರೋದು, ಹಾಗೆ ಮಕ್ಕಳನ್ನ ಪಟ್ಟಂತ ಯಾವ್ದಾದ್ರು ಟೆಸ್ಟಿಗೆ ಹೇಳಿದರೆ ಮಕ್ಕಳು ಕರ್ಕೊಂಡು ಹೋಗೋದು, ಹಾಗೆ ಫೋಟೋ ಥೆರಪಿ ದಿನ ಒಂದೊಂದು ಗಂಟೆ ಫೋಟೋ ಥೆರಪಿ ಇಡೋರು. ಸೊ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋದು, ಅಲ್ಲೊಂದು ಗಂಟೆ ಕುತ್ಕೊಂಡು ಬರೋದು. ಸೊ ಈ ಥರ ಅಂತೂ ನಮ್ಮ ಅಪ್ಪ ಅಂತೂ ತುಂಬ ಕೇರ್ ಮಾಡಿದೆ ಅಂತಲೇ ಹೇಳ್ಬೋದು. ನರ್ಸೆಲ್ಲ ಬಂದು ಕೇಳೋರು,
ನಿಮ್ಮ ಕಡೆ ಎಕ್ಸ್ಟ್ರಾ ಇನ್ನೊಬ್ಬರು ಲೇಡೀಸ್ ಯಾರು ಬರೋರಿಲ್ವಾ, ಪಾಪ ನಿಮ್ಮ ತಂದೆಯವರೇ ಇಷ್ಟೊಂದು ಕಷ್ಟಪಡ್ತಿರಲ್ಲ ಅಂತ. ಬಟ್ ನಾವು ಪಟ್ಟಂತ ಹಾಸ್ಪಿಟಲಿಗೆ ಬಂದಿದ್ದ ಕಾರಣ ನಾವು ಯಾರಿಗೂ ಹೇಳೋದಕ್ಕಾಗಿರಲಿಲ್ಲ. ಹಾಗೆ ನಮ್ಮ ರಿಲೇಷನ್ಸ್ಗೆಲ್ಲ ಅರಸೀಕೆರೆ ತುಂಬ ದೂರ ಆಗೋದು, ಬಟ್ ಹಾಸನಾಗಿದ್ದರೆ ತುಂಬ ಹತ್ತಿರ ಆಗೋದು. ಸೊ ಅಲ್ಲಾಗಿದ್ದರೆ ಯಾರಾದರೂ ಬಂದಿರೋರು. ಹಾಗೆ ನಾವು ಏನು ಯಾರನ್ನೂ ಬನ್ನಿ ಅಂತ ಕೇಳಲಿಲ್ಲ, ಯಾಕಂದರೆ ಅಪ್ಪಾಜಿನೇ ಇಲ್ಲ ನಾನೇ ಇರ್ತೀನಿ ಅಂತ ಹೇಳೋದಲ್ಲ. ಸೊ ಹಾಗಾಗಿ ಸಾಕಿಬ್ಬರೇ ಅಂತ ಸುಮ್ಮನಾಗಿದ್ವಿ ಅಷ್ಟೇ. ಇನ್ನು ನಮ್ಮ ಅತ್ತೆಯವ್ರು ಬರೋದಕ್ಕೆ ಅವರು ಕೂಡ ಹಸುಗಳು ಸಾಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಇರೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಅವರು ಅತ್ತೆ ಹಾಗೆ ಮಾವ ಬಂದುಬಿಟ್ಟು ನೋಡಿಕೊಂಡು ಮಕ್ಕಳನ್ನ ಹೋದರು.
ನಾನು ಸರಿಯಾಗಿ ಮಕ್ಕಳು ನೋಡೋದಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಅಮ್ಮ ಬೆಡ್ ಮೇಲೆ ಮಲಗಿಸಿದ್ರೆ ನನಗೆ ಕಾಣೋದಿಲ್ಲ ಅಂತ ಅಮ್ಮ ಕೆಳಗಡೆ ನನ್ನ ಕಡೆಗೆ ತಿರುಗಿ ಮಲಗ್ಸಮ್ಮ, ನನ್ನ ಕಡೆಗೆ ತಿರುಗಿಸಿ ಹಾಲು ಕುಡ್ಸಮ್ಮ, ನಾನು ಚೆನ್ನಾಗಿ ನೋಡಬೇಕು ನೋಡಬೇಕು ಅಂತ ಹೇಳ್ತಿದ್ದೆ. ಸೊ ಹಾಗಾಗಿ ಅಮ್ಮ ನನ್ನ ಕಡೆನೇ ತಿರುಗಿಸಿ ಕುಡಿಸ್ತಿದ್ರು. ಬಟ್ ವೀಡಿಯೋ ಅವ್ರಿಗೆ ಗೊತ್ತಿಲ್ದಂಗೆ ಮಾಡ್ಕೊಳ್ತಿದ್ದೆ ನಾನು. ಮಕ್ಕಳಿಗೆ ಎರಡು ಗಂಟೆಗೆ ಒಂದು ಸಲ ಹಾಲು ಕುಡ್ಸೋದಕ್ಕೆ ಹೇಳಿದರು. ಹಾಗಾಗಿ ಅವು ಎದ್ದೇಳಲಿಲ್ಲ ಅಂದ್ರೂ ಅಪ್ಪ ಅಲಾರಾಮ್ ಇಟ್ಕೊಳ್ಳೋದು. ಸೊ ಎರಡು ಗಂಟೆ ಆಗ್ತಿದ್ದಂಗೆ ಅಲಾರಾಮ್ ಹೊಡ್ಕೊಳ್ತಿದ್ದಂಗೆ ಎದ್ದು ಹಾಲು ಕುಡಿಸೋರು. ಅವಂತೂ ಹಗಲೆಲ್ಲ ಚೆನ್ನಾಗಿ ನಿದ್ದೆ ಮಾಡಿ ರಾತ್ರಿ ಅಂತೂ ಪದೇ ಪದೇ ಎದ್ದೇಳ್ತಾನೆ ಇರ್ತಿದ್ದು. ಇದು ನೋಡಿ ನಮ್ಮ ಅಣ್ಣ ಬಂದಾಗ ಇಟ್ಕೊಂಡಿರುವಂತಹ ಕೈ, ಇದು ನಮ್ಮ ಹೆಣ್ಣು ಪಾಪು ಕೈ. ಅವನಂತೂ ಈ ಮಕ್ಳುಗಳ್ನ ಅಂತೂ ತುಂಬ ಪ್ರೀತಿ ಮಾಡ್ತಾನೆ, ತುಂಬ ಮುದ್ದು ಮಾಡ್ತಾನೆ ಅಂತಲೇ ಹೇಳ್ಬೋದು. ಬಟ್ ನನ್ನ ಕಂಡ್ರೆ ಸಿಟ್ಟು ಮಾಡ್ಕೊಳ್ತಿದ್ದ, ರೇಗ್ತಿದ್ದ. ಆದರೆ ನನಗೆ ಮಕ್ಳು ಕಂಡ್ರೆ ಅಂತೂ ತುಂಬ ಪ್ರೀತಿ ತೋರಿಸ್ತಾನೆ. ಎಲ್ಲ ಅಣ್ಣಂದರು ಅಷ್ಟೇ, ತಂಗಿ ಕೈಲಿ ಕಿತ್ತಾಡ್ಬೋದು, ಜಗಳ ಮಾಡ್ಬೋದು ಅಕ್ಕ ತಂಗಿಯರ ಕೈಲಿ. ಬಟ್ ಅವ್ರಿಗೆ ಹುಟ್ಟೋ ಮಕ್ಳು ಕಂಡ್ರೆ ತುಂಬ ಪ್ರೀತಿ ಮಾಡ್ತಾರೆ. ಈ ಥರ ಪುಟ್ಟ ಕೈ ಇಟ್ಕೊಳೋದಕ್ಕೆ ಈ ಪ್ರಪಂಚದಲ್ಲಿ ಎಷ್ಟು ಜನ ಜೀವಗಳು ಕಾಯ್ತಾ ಇರ್ತಾವಲ್ವ, ಎಷ್ಟು ಖುಷಿಯಾಗುತ್ತೆ ಈ ಥರ ಒಂದು ಅನುಭವನ ಪಡ್ಕೊಳ್ಳೋದಕ್ಕೆ. ಇವೇ ನೋಡಿ ನನ್ನ ಎರಡು ಮುದ್ದು ಕಂದಮ್ಮಗಳು. ಇವು ಹುಟ್ಟಿದ ದಿನ ಒಂದು ಫೋಟೋನು ಸತ ತಕ್ಕೊಳೋದಕ್ಕೆ ಆಗಲೇ ಇಲ್ಲ. ಹುಟ್ಟಿ ನಾಲ್ಕನೇ ದಿನಕ್ಕೆ ತೆಗೆದಿರುವಂತಹ ಫೋಟೋಸ್ ಇವು. ನಮ್ಮ ಯಜಮಾನ್ರಿಗೂ ನೆನಪಾಗಿಲ್ಲ. ಹಾಗೆ ನಾನಂತೂ ಎದ್ದೇಳೋ ಪರಿಸ್ಥಿತಿಯಲ್ಲೇ ಇರಲಿಲ್ಲ. ಡೆಲಿವರಿ ಪೇಯ್ನ್ ಆಗಿರ್ಬೋದು, ಹಾಗೆ ನನಗೆ ತುಂಬ ಮೈ ಕಡಿತಿತ್ತು. ಪ್ರೆಗ್ನೆಂಟ್ ಆಗಿದ್ದಾಗಂತೂ ತುಂಬ ಅಂದರೆ ತುಂಬ ಕಡಿತಿತ್ತು, ಏನು ಹಚ್ಕೊಂಡ್ರೂ ನಿಲ್ತಿರಲಿಲ್ಲ. ಹಾಗೆ ಡೆಲಿವರಿ ಆಗಿ ಟೂ ಡೇಸ್ ಕೂಡ ಮೈ ಕಡ್ತಾ ನಿಲ್ಲೇ ಇಲ್ಲ. ಕೊನೆಗೆ ಡಾಕ್ಟರ್ ಮಾತ್ರೆ ಬರೆದುಕೊಟ್ರು. ಸೊ ಆ ಮಾತ್ರೆ ನುಂಗಿದ ಮೇಲೆ ನನಗೆ ಮೈ ಕಡ್ತಾ ನಿಂತ್ಕೊಳ್ತು. ನಮ್ಮ ಹೆಣ್ಣು ಪಾಪು ನೋಡಿ ಸ್ವಲ್ಪ ವೀಕ್ ಇದ್ದಾಳೆ ಅಂತ ಅದು ಗ್ಲೂಕೋಸ್ ಹಾಕಿದ್ರು. ಪಾಪ ಎಳೆ ಕೈಗೆ ಅದು ಹೇಗೆ ಟೂ ಡೇಸ್ ಗ್ಲೂಕೋಸ್ ಹಾಕಿಸ್ಕೊಂಡಿತ್ತದು. ಅದು ಹೇಗೆ ಸೂಜಿ ಚುಚ್ಚೋ ನೋವು ತಡ್ಕೊಂಡಿತ್ತೋ ಏನೋ ಪಾಪ. ನಂದೊಂದು ಗ್ಲೂಕೋಸ್ ಕತ್ತೆ ನರ ಸಿಗ್ದಲೇ ನೋಡಿ ಎಲ್ಲಿಗೆ ಹಾಕಿದ್ದಾರೆ ಅಂತ ಅಲ್ಲಿಗೆ ಹಾಕ್ಬಿಟ್ಟು ನನ್ನ ಕೈ ಫುಲ್ ಊದ್ಬಿಟ್ಟಿತ್ತು. ಗ್ಲೂಕೋಸೇ ಒಳಕ್ಕೆ ಹೋಗ್ತಾ ಇರಲಿಲ್ಲ, ಅಷ್ಟು ಊದಿತ್ತು. ಕೊನೆಗೆ ಬೇರೆ ಕಡೆ ಹಾಕಿದ್ದು. ಇಪ್ಪತ್ನಾಲ್ಕು ವರ್ಷದಲ್ಲಿ ಎಷ್ಟೊಂದು ಗ್ಲೂಕೋಸ್ ಹಾಕಿಸ್ಕೊಂಡಿದ್ದೀನಿ, ಬಟ್ ಆ ಥರ ಎಕ್ಸ್ಪೀರಿಯನ್ಸ್ ಅವತ್ತು ಅದೇ ಫಸ್ಟ್ ಆಗಿದ್ದು ನನಗೆ.
ಫೈನಲಿ ಆರನೇ ದಿನ ಡಿಸ್ಚಾರ್ಜ್ ಮಾಡಿಕೊಂಡು ಹೊರಟ್ವಿ. ಹಾಗೆ ಅವತ್ತು ಬಿ ಸಿ ಜಿ ಇಂಜೆಕ್ಷನ್ ಹಾಕಿದ್ರು ಪಾಪುಗೆ.
ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಸಂಜೆ ಆರು ಗಂಟೆ ಆಗಿತ್ತು. ಆ್ಯಂಡ್ ಡೆಲಿವರಿ ಚಾರ್ಜ್ ಎಷ್ಟಾಯಿತು ಅಂದರೆ ಒಂದು ಲ್ಯಾಕ್ ಆಯಿತು. ನಾನೇನೋ ಒಂದು ಸಿಕ್ಸ್ಟಿ ಫ ನಾನು ಫಸ್ಟೇ ಒಂದು ಸಲ ಡಾಕ್ಟ್ರಿಗೆ ಕೇಳಿದ್ದೆ, ಅವ್ರೇನಂದರು ಒಂದು ಸಿಕ್ಸ್ಟಿ ಫೈವ್ ಆಗ್ಬೋದು ಅಂದಿದ್ರು. ಸೊ ಹಾಗಾಗಿ ಸಿಕ್ಸ್ಟಿ ಫೈವ್ ಆರ್ ಸೆವೆಂಟಿ ಆಗುತ್ತೆ ಅಂತ ಅಂದ್ಕೊಂಡು ಹೋದರೆ ಬರೋಬ್ಬರಿ ಒಂದು ಲ್ಯಾಕ್ ಆಯಿತು. ಫುಲ್ ಅಮೌಂಟ್ನು ಯಜಮಾನ್ರೇ ಕಟ್ಟಿದರು. ಹಾಗೆ ನಾನು ಸಿಂಗಲ್ ಪಾಪು ಆಗಿದ್ದರೆ ಯಾವ್ದಾದ್ರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಿದ್ದೆ. ಬಟ್ ಟ್ವಿನ್ಸ್ ಆಗಿರೋದ್ರಿಂದ ಆ್ಯಂಡ್ ರಿಸ್ಕ್ ಇದೆ ಅಂತ ಹೇಳಿರೋದ್ರಿಂದ ನಾನು ಬೇರೆ ಕಡೆ ಎಲ್ಲೂ ಹೋಗೋದು ಬೇಡ, ಸೊ ಯಾರ ಹತ್ರ ತೋರಿಸಿದ್ದೆ ಅವ್ರಿಗೆ ಹೋಗೋಣ ಅಂತ ತೋರಿಸಿದ್ವಿ. ಹಾಗೆ ನೋಡಿ ನಮ್ಮನ್ನು ಮನೆಗೆ ಬಂದ ತಕ್ಷಣ ಫಸ್ಟ್ welcome ಮಾಡೋದೇ ನಮ್ಮ ನಾಯಿ ಅಂತ ಹೇಳ್ಬೋದು. ಇಲ್ಲಿ ಈಗ ಅಂತಲ್ಲ, ನಾನು ಅಕಸ್ಮಾತ್ ಹಗ್ರೆಯಿಂದ ಯಾವುದಕ್ಕಾರು ಹಬ್ಬಕ್ಕೆ ಬಂದರೂ ಅಷ್ಟೇ ಕಾರ್ ಸೌಂಡ್ ಕೇಳ್ತಿದ್ದಂಗೆ ಫಸ್ಟ್ welcome ಮಾಡೋದು ನಮ್ಮ ನಾಯಿನೇ. ಈಗ ನೋಡಿ ಮನೆಗೆ ಬಂದು ಸೊ ಆರತಿ ಎಲ್ಲ ಮಾಡ್ತಿದ್ರೆ ತುಂಬ ಗ್ರ್ಯಾಂಡ್ welcome ಏನಿಲ್ಲ, ಜಸ್ಟ್ ಸಿಂಪಲ್ welcome ಅಷ್ಟೇ.
ತುಂಬ ಗ್ರ್ಯಾಂಡ್ welcome ಇರಲೇಬೇಕು ಅಂತ ಏನಿಲ್ಲ, ತಾಯಿ ಹಾಗೆ ಎರಡು ಮಕ್ಕಳು ಆರೋಗ್ಯವಂತರಾಗಿ ಮನೆಗೆ ಬಂದ್ವಲ್ಲ, ಅದೇ ಸಾಕು ನಮ್ಮೆಲ್ಲರಿಗೂ. ಆರತಿ ಎಲ್ಲ ಮಾಡಿ ಕಾಯೆಲ್ಲ ನೇವಳಿಸಿ ಹೊಡೆದು ನಂತರ ಮನೆ ಒಳಗೆ ಬರ್ತಾ ಇದ್ವಿ. ನೋಡ್ತಿರ್ಬೋದು ನಮ್ಮ ಅಮ್ಮನ ಮುಖದಲ್ಲಂತೂ ತುಂಬ ನಗು ಇದೆ, ಏಕೆಂದರೆ ಅಷ್ಟು ಖುಷಿ ಆಗ್ತಾ ಇದೆ ನಮ್ಮಮ್ಮನಿಗೆ. ಎರಡು ಮೊಮ್ಮಕ್ಕಳು ಕೂಡ ತನ್ನ ಮನೆಗೆ ಬಂದ್ವಲ್ಲ ಅಂತ ತುಂಬ ಖುಷಿ ಪಡ್ತಿದ್ದಾರೆ ಅಮ್ಮ ಅಂತೂ. ಈಗ ಇರುವಂತಹ ನಗು ಡೆಲಿವರಿ ಆದ ಎರಡು ಅಂದರೆ ಪಾಪುಗಳಿಗೆ ಎರಡು ತಿಂಗಳಾಗೋಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಅಳು ತೋರಿಸುತ್ತೆ ನಮ್ಮಮ್ಮನಿಗೆ. ಏನು ರೀಸನ್ ಅಂತ ನಾನು ಇನ್ನೊಂದು ಸಲ ಯಾವಾಗಲಾದರೂ ಹೇಳ್ತೀನಂತೆ. ಹಾಗೆ ನನಗೊಂದು ಆಸೆ ಇತ್ತು, ನಮ್ಮವ್ವ ನಮ್ಮನ್ನು ಬಿಟ್ಟು ಹೋಗಿದೆ, ಸೊ ನಮ್ಮವ್ವನೇ ನನ್ನ ಹೊಟ್ಟೆಲಿ ನನ್ನ ಮಗಳ ರೂಪದಲ್ಲಿ ಬರಲಿ ಅಂತ. ಸೊ ಕೊನೆಗೂ ನನ್ನ ಆಸೆ ನೆರವೇರಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಫಸ್ಟು ಹಾಸ್ಪಿಟ್ಲಿಂದ ಬಂದ ತಕ್ಷಣ ನಮ್ಮ ಅಯ್ಯ ಅವನ ಆಶೀರ್ವಾದನ ಮಕ್ಕಳಿಗೆ ಕೊಡಿಸ್ತಾ ಇದ್ದೀನಿ. ಅವರ ಆಶೀರ್ವಾದ ಸದಾ ಯಾವಾಗಲೂ ನನ್ನ ಮಕ್ಕಳ ಮೇಲೆ ಇದ್ದೇ ಇರುತ್ತೆ ಅನ್ನೋ ನಂಬಿಕೆ ನನಗಿದೆ. ನಮ್ಮವ್ವ ನಮ್ಮನ್ನು ಬಿಟ್ಟು ಹೋಗಿದ್ದು ಆಗಸ್ಟಲ್ಲೇ. ಸೊ ಡೆಲಿವರಿ ಡೇಟ್ ಕೂಡ ಆಗಸ್ಟಲ್ಲೇ ಕೊಟ್ಟಿರೋದ್ರಿಂದ ಎಲ್ಲ ಒಂದು ಮೂಲೆಯಲ್ಲಿ ಅನಿಸಿತ್ತು ನಮ್ಮವ್ವನೇ ನನ್ನ ಮಗಳ ರೂಪದಲ್ಲಿ ಬಂದರೂ ಬರ್ಬೋದೇನೋ ಅನ್ನೋ ಒಂದು ನಂಬಿಕೆ ಇತ್ತು. ಸೊ ಆ ನಂಬಿಕೆ ಕೊನೆಗೂ ಸತ ನಿಜವಾಯಿತು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ಒಂದು ಜೀವಕ್ಕೆ ಉಸಿರು ಕೊಡೋ ಸಲುವಾಗಿ ಬದುಕಿದ್ದಾಗಲೇ ಸಾವನ್ನು ನೋಡೋ ಏಕೈಕ ಜೀವಿ ಅಂದರೆ ಅದು ಒಂದು ಹೆಣ್ಣು. ಒಂದು ಮಗುವಿಗೆ ಜನ್ಮ ಕೊಡುವಾಗ ಆ ಹೆಣ್ಣು ಸತ್ತು ಬದುಕ್ತಾಳೆ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ಎರಡು ಮಗುವಿಗೆ ಜನ್ಮ ಕೊಡೋದು ಅಂದರೆ ಸುಮ್ಮನೆನಾ? ಹೆತ್ತ ತಾಯಿ ಆಗಿರ್ಬೋದು ಅಥವಾ ಕೈ ಹಿಡ್ದಿರೋ ಹೆಂಡತಿ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಸ್ನೇಹಿತೆಯರಾಗಿರ್ಬೋದು, ಯಾರೇ ಆಗಲಿ ಹೆಣ್ಣು ಅಂತ ಹುಟ್ಟಿದ ಮೇಲೆ ಇಂಥ ನೋವನ್ನು ಅನುಭವಿಸ್ಲೇಬೇಕು. ಅದಕ್ಕೆ ದಯವಿಟ್ಟು ಪ್ಲೀಸ್ ಒಂದು ಹೆಣ್ಣನ್ನು ಗೌರವಿಸಿ, ಹಾಗೆ ಪ್ರೀತಿಸಿ, ಯಾವತ್ತೂ ಅವ್ರಿಗೆ ಬೇಜಾರಾಗೋ ಥರ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಏನಾದರೂ ಹೇಳಬೇಕು ಅಂತ ಅನಿಸಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you all, bye bye. ಇನ್ನಾದಷ್ಟು ವೀಡಿಯೋಸ್ನ ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಡೆಲಿವರಿ ಆಗಿ ಎಷ್ಟೋ ತಿಂಗಳಾದಮೇಲೆ ಈ ವಿಡಿಯೋ ಹಾಕ್ತಾಯಿದ್ದೀನಿ ಅಂತ ಯಾರೂ ತಪ್ಪು ತಿಳ್ಕೊಬೇಡಿ. ಇನ್ನು ಆದಷ್ಟು ಬೇಗ ವೀಡಿಯೋಸ್ ಮಾಡಾಕೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you all.